ಪರ್ಮನೆಂಟ್ಲಿ ಅನ್ಏಡೆಡ್ ಹೇಳ್ಯಾರ.
ಇದೇ ಪ್ರಕಾರ ನಾವು
ಮತ್ತೆ ಈಗ ಅಲ್ಲ, ನೀವು ಅವ್ರ ಮೇಲೆ ಆಕ್ಷನ್ ತಗೊಳ್ಳಿರ. ನೀವು ಸರ್ಕಾರದ ಆದೇಶ ಪಾಲನೆ ಮಾಡೋದು ಅನ್ನೋದು ಜಗಜ್ಜಾಹಿರ.
ಈಗ ಹಳೆ ಅವ್ರದ್ದು ಸೊಲ್ಯೂಷನ್ ಏನು ಬಂತಂದ್ರೆ ಸಜೆಷನ್ ಬಾಕ್ಸ್ನಾಗ
ಅವ್ರು ಯಾಕೆ ಕೊಟ್ಟಿಲ್ಲ? ಜಾತ್ಯತೀತವಾಗಿ ಇರ್ತಾವ ಅಂದ್ರೆ ಯಾಕ್ರಿ? ಎಂಟು ಸರ್ಕಾರದ ಆದೇಶ ಪಾಲನೆ ಮಾಡ್ಲಿ ಅಂತ ಹೇಳಲ್ಲ ಅವ್ರು.
ಇದೆಲ್ಲ ನಾಟಕ.
ಅಂತ ಶಿಕ್ಷಕರಿಗೆ ಪರ್ಮನೆಂಟ್ಲಿ ಏಡ್ ಕೊಡಿಸ್ಬೇಡ್ರಿ ನೀವು. ನೀವು ರಿಪೋರ್ಟ್ ಯಾರ್ದೋ ಒತ್ತಡಕ್ಕೆ ಮಾಡೋದು.
ಸರ್, ಕ್ರಿಶ್ಚಿಯನ್ ಇದಕ್ಕೆ ಒಂದ್ ದಿವ್ಸ ಮಾಡ್ತಾರ, ಹತ್ತು ದಿವ್ಸ ಯಾಕೆ ಕೊಡ್ತೀರಿ? ಏನು ಸರ್ಕಾರದಿಂದ ಹೇಳ್ಯಾರ, ಏನು ಹೇಳ್ಯಾರ ನಿಮಗೆ? ಯಾರಾದ್ರ ಒತ್ತಡ ಹೇಳ್ಯಾರ, ಏನಾರ ಮಾಡ್ಯಾರ? ಹತ್ತು ದಿವ್ಸ ಯಾಕೆ ಕೊಡ್ತೀರಿ?
ಈಗ ನೈಂಟಿ ನೈನ್ ಪರ್ಸೆಂಟ್ ಓದ್ತಾ ಇರುವಂಥ ಹಿಂದೂ ಮಕ್ಕಳಿಗೆ ಆ, ಕ್ರಿಸ್ಮಸ್ ಹಬ್ಬ ನಮ್ಮ ಹುಡುಗರಿಗೆ ಯಾಕೆ ಹೇಳ್ತಾ ಇದ್ದಾರೆ?
ಸರ್, ಇಲ್ಲಿ ಇದು ಶಾಲೆ ಶಿಕ್ಷಣ ಬೆಂಗಳೂರದು ಆದೇಶ ಸರ್ ಇದು.
ಬೆಂಗಳೂರು.
ಇದರಲ್ಲಿ ಇದರಲ್ಲಿ ಏನಂದ್ರೆ, ಕ್ರಿಸ್ಮಸ್ ರಜೆ ಬೇಡಿಕೆಯನ್ನು ಸಂಬಂಧಿಸಿದಂಥ ಶಿಕ್ಷಣ ಸಂಸ್ಥೆಗಳು ತಮ್ಮ ವ್ಯಾಪ್ತಿಯ ಜಿಲ್ಲಾ ಉಪನಿರ್ದೇಶಕರು ರವರಿಗೆ ಸಲ್ಲಿಸಿದಂಥ ಈ ಬಗ್ಗೆ ಆಯಾ ಉಪನಿರ್ದೇಶಕರ ಆಡಳಿತ ಅವರು ಕುರಿತು ಪರಿಶೀಲಿಸಿ ನಿರ್ಧರಿಸಿ ಡಿಸೆಂಬರ್ ಮಾಹೆಯಲ್ಲಿ ನೀಡುವಂಥ ಕ್ರಿಸ್ಮಸ್ ರಜಾ ಅವಧಿಯನ್ನು ಅಕ್ಟೋಬರ್ ಮಾಹೆಯಲ್ಲಿ ಮಧ್ಯಂತರ ರಜೆಯಲ್ಲಿ ಕಡಿತಗೊಳಿಸಿ ಸರಿದೂಗಿಸಲು ಗೊಳಿಸಲು ಕ್ರಮ ವಹಿಸತಕ್ಕದ್ದು ಅಂತ ಇದ್ರಾಗ ಅದ ಸರ್.
ಹಾ. ಇದೆ, ಹೌದಲ್ರಿ? ಅದರೊಳಗೆ ಒಂದು ಒಂದು ಶಬ್ದ ಇದೆ, ಪರಿಶೀಲಿಸಿ ಪರಿಶೀಲಿಸಿ ನಿರ್ಧರಿಸುವುದು ಇವ್ರಿಗೆ ಬಿಟ್ಟಿದ್ದದು. ಈಗ ಒಂದು ಈಗ ಕ್ರಿಸ್ಮಸ್ಸು ನಮ್ಮ ಹಿಂದೂಗಳ ಮೇಲೆ ಯಾಕೆ ಹೇರ್ತಾ ಇದ್ದಾರೆ? ನೀವು ಆಚರಣೆ ಮಾಡ್ಕೊಂಡ್ರಲ್ಲ ನಿಮ್ಮ ಮನ್ಯಾಗ. ಒಂದಿನ ಅಧಿಕೃತವಾದಂತ ಸರ್ಕಾರ ರಜಾ ಕೊಟ್ಟಿದೆ, ಆ- ಅವತ್ತಿಂದನೇ ನಾವು ಜಾತ್ಯತೀತ ಅಂತ ಹೇಳುವಂತ ಈ ಶಬ್ದದಲ್ಲಿ ನಾವು ಆಚರಣೆ ಮಾಡೋಣ್ರಿ, ಬರೋಣ.
ಅನುಕೂಲ ಐತ್ರಿ, ಬಟ್ ಅಲ್ಲಿ ವಿದ್ಯಾರ್ಥಿಗಳದ್ದು ಬೇಡಿಕೆ.
ಬಿಟ್ ಬಿಡ್ರಿ ಅದನ್ನ.
ಆಯ್ತ್ರಿ.
ವಿದ್ಯಾರ್ಥಿಗಳ ಬಿಟ್ಬಿಡ್ರಿ.
ಹಾ, ಹೇಳ್ರಿ, ಹೇಳ್ರಿ.
ಆದೇಶ ಮನ್ನಣೆ ಮಾಡ್ಬೇಕಂತದನ್ನು ಎರಡ ಹೇಳ್ರಿ, ಬ್ಯಾ- ಪುರಾಣ ಹೇಳ್ಬೇಡ್ರಿ ನಂಗೆ ಇವನ್ನ.
ಸರ್, ನಾವ್ ಇವ್ರಿಗೆ ಉತ್ತರ ಕೇಳೋಣ.
ಆ?
ಅವ್ರು
ಇವ್ರು ಹೇಳ್ಬೇಕು, ಈಗ ಬರ್ದು ಕೊಡ್ರಿ ನೀವು.
ಅವ್ರು ಹೇಳೋದು ಸರಿ ಐತೋ, ನೀವು ನೀವು ಮಾಡೋದು ಸರಿ ಅಂತ ಹೇಳಿ ನೀವು ಹೇಳಿ.
ಇಟಿಟ ಚೀಟಿ ತಂದದ ಇದಂತಂದ್ರ ಏನ್ರ ಇದಾಕತ್ನರಿ?
ಆಗಿ ಬರೀತಾರೆ. It's not in group. ಎಲ್ಲರಿಗೂ ಸೆವೆಂಟೀನಲ್ಲೇ ಬರೆಯಕ್ಕೆ ಹೇಳಿದ್ರ ಅಂತ ಅಂದ್ರೆ ಎಲ್ಲ ಡೇಟ್ ಕನ್ಸಿಡರ್ ಮಾಡಿದ್ರೆ ಎಲ್ಲ ಸೆವೆಂಟೀನಲ್ಲೇ ಬರ್ತಿದ್ದಾರೆ.
ಅಂದ್ರೆ ಯಾಕಂದ್ರೆ ಅದು ಮೊದಲು
ಸರ್, ಒಂದ್ ಒಂದು ಕ್ಲಿಯರ್ ಪಾಯಿಂಟ್ ಇದೆ. ಎಲ್ಲರೂ ಇಂಡಿವಿಜುವಲ್ ಆಗಿ ಬರೀತಾರೆ, not in group. There are seven standard ಇದ್ದಾರೆ, ಏಯ್ಟ್ ಸ್ಟ್ಯಾಂಡರ್ಡ್ ಇದ್ದಾರೆ, ಸೆವೆಂತ್, ಸಿಕ್ಸ್ತ್ ಎಲ್ಲ, ಫಿಫ್ತ್ ಸ್ಟ್ಯಾಂಡರ್ಡ್ ಸ್ಟೂಡೆಂಟ್ಸು ಇದ್ದಾರೆ. ಸೊ ಬರ್ದಿರೋ ಎಲ್ಲ ಡೇಟ್ ನೋಡಿದ್ರು ಬರೀ ಸೆವೆಂಟೀನ್ ಅಂತ ಮಾತ್ರ ಮೆನ್ಷನ್ ಇದೆ.
ಯಾಕಂದ್ರೆ ನಾವು ಡೇಟ್ ಅನೌನ್ಸ್ ಮಾಡಿದ್ವಿ.
ಸರ್, ನಿಮ್ದು ಬಿಟ್ಬಿಡ್ರಿ, ಅವ್ರನ್ನ ಕೇಳೋಣ ಕ್ವಶನ್.